ಭಾರತೀನಗರದ ಭಾರತಿ ಕಾಲೇಜಿನ ಕುವೆಂಪು ಸಭಾಂಗಣದಲ್ಲಿ ಮಾದಕ ವ್ಯಸನ ಮತ್ತು ಮದ್ಯಪಾನದ ಬಗ್ಗೆ ಭಾರತೀನಗರ ಠಾಣೆಯ ಸಿಪಿಐ ಆನಂದ್ ಅವರು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಿದರು. ನಂತರ ಮಾತನಾಡಿ, ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡಬೇಡಿ, ವಾಹನ ದಟ್ಟಣೆ ತಪ್ಪಿಸಲು ಸಾರ್ವಜನಿಕ ಸಂಚಾರಿ ವ್ಯವಸ್ಥೆ ಉಪಯೋಗಿಸಿ, ರಸ್ತೆ ತಿರುವುಗಳಲ್ಲಿ ಕಡ್ಡಾಯವಾಗಿ ಹಾರ್ನ್ ಮಾಡಿ ಮತ್ತು ಈ ಸಂದರ್ಭದಲ್ಲಿ ಸಂಚಾರಿ ಇನ್ಸ್ಪೆಕ್ಟರ್ ಸ್ವಾತಿ ಮಾತನಾಡಿ, ಸರಕು ವಾಹನಗಳಲ್ಲಿ ಪ್ರಯಾಣಿಕರನ್ನ ಸಾಗಿಸಬೇಡಿ, ಎಡಬದಿಯಿಂದ ಓವರ್ಟೇಕ್ ಮಾಡಬೇಡಿ, ಅಪಾಯಕರ ರೀತಿಯಲ್ಲಿ ವಾಹನ ಚಾಲನೆ ಮಾಡಬೇಡಿ ಎಂದರು.
ತುಂಬ ಜಗಳ ಮಾಡ್ಕೊತಿರ್ತಾರೆ, ಅಥವಾ ಅವರು ಡಿವೋರ್ಸ್ ಆಗ್ಬಿಟ್ಟಿರ್ತಾರೆ, ಅಥವಾ ಇನ್ನೊಂದೇನೋ ಅವ್ರ ವೈಯಕ್ತಿಕ ಪ್ರಾಬ್ಲಮ್ ಇರುತ್ತೆ, ಇವನು ಅಲ್ಲಿ ನೆಮ್ಮದಿನೇ ಇರಲ್ಲ, ಸುಮ್ಮನೆ ಅಲ್ಲಿ ಇಲ್ಲಿ ಅಲಿತಿರ್ತಾನೆ. ಈ ಬೇಜಾರಿಗೆ ಅವನಾರು ಒಂದು ಸ್ವಲ್ಪ ಗಾಂಜಾ ಕೊಟ್ಬಿಟ್ರೆ ಇದರಿಂದ ಏನೋ ಮಜಾ ಮತ್ತು ಆ ನೋವನ್ನು ಮರಿತೀನಿ ಅನ್ನೋ ಕಾರಣಕ್ಕೆ ಇನ್ನೊಂದು ಸ್ವಲ್ಪ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ ಆ ಥರ ಡಿಪ್ರೆಷನ್ಗೆ ಹೋಗ್ಬಿಡ್ತಾನೆ. ಇನ್ನು ಕೆಲವರು ಎಲ್ಲವೂ ಇರುತ್ತೆ ಚೆನ್ನಾಗಿ, ಮನೆಯಲ್ಲಿ ಎಲ್ಲವೂ ಚೆನ್ನಾಗಿರುತ್ತೆ, ಆದರೆ ಏನೋ ಒಂಥರ ಫೀಲ್ ಇದು ಸೇರಿದ್ರೆ ನನ್ನ ಕಂಫರ್ಟಬಲ್ಲು, ನನಗೆ ಒಳ್ಳೇದು ಅನ್ನಿಸ್ತಾ ಇದೆ ಅನ್ಕೊಂಡು ಅದಕ್ಕೆ ಅಡಿಕ್ಟ್ ಆಗಿಬಿಡೋದು. ಮತ್ತು ಪ್ರಯೋಗ, ಒಂದು ಸರಿ ನೋಡೋಣ, ಈ ಸತಿ ಎಲ್ಲ ಪಾರ್ಟಿಲಿ ಲಾಸ್ಟ್ ಟೈಮ್ ನೋಡಪ್ಪ ಬಿಯರ್ ಕುಡ್ದಿದ್ವಿ, ಈ ಸತಿ ವಿಸ್ಕಿ ಆಗ್ಬೇಕು ಈ ಬರ್ಡೇ ಪಾರ್ಟಿಗೆ ಅಲ್ವಾ, ಲಾಸ್ಟ್ ಟೈಮ್ ಬಿಯರ್ ಕುಡಿದು ಪಾರ್ಟಿ ಮಾಡಿದ್ವಿ, ಈ ಸತಿ ಬೇಡ ಸ್ವಲ್ಪ ಅಪ್ಗ್ರೇಡ್ ಆಗೋಣ, ಈ ಸರಿ ವಿಸ್ಕಿ ಆಗಬೇಕು ಅಂತ ಸ್ವಲ್ಪ ಪ್ರಯೋಗಕ್ಕೆ ಹೋಗೋದು. ಗಾಂಜಾ ಈ ಸತಿ ಅದಕ್ಕೆ ಆ್ಯಡೆಡ್ ಗಾಂಜಾ ಸೇರ್ಸೋಣ ಈ ಸರಿ ಅಂತ ಆ ಥರನೂ ಆಗ್ತಾರೆ. ಮತ್ತೆ ಸಜೆಸ್ಟ್ ಮಾಡೋದು ಯಾರಾದ್ರೂ, ಮಗ ಲಾಸ್ಟ್ ಟೈಮ್ ಏನಾಯ್ತು ಗೊತ್ತಾ, ನಾವು ಮುತ್ತತ್ತಿಗೆ ಹೋಗಿದ್ವಿ, ಸಾಕಾಗಿತ್ತು, ಅಲ್ಲಿ ಗಾಂಜಾ ಪಾರ್ಟಿ ಮಾಡಿದ್ವಿ ಅಂತ ಸಜೆಸ್ಟ್ ಮಾಡ್ಬಿಡೋದು. ಯಾರೋ ಹಿಂಗೆ ನೀವು ಹೋಗಿ ಅದನ್ನ ಮಾಡೋರು ಸಖತ್ತಾಗಿರುತ್ತೆ ಅಂತ. ಈ ಟೀಮು ಹೋಗಿ ಹಾಳಾಗೋದು ಅಲ್ಲದೆ ಇನ್ನೆರಡು ಟೀಮ್ಗೆ ಬುದ್ಧಿ ಕಲಿಸಿ ಅವ್ರನ್ನೂ ಅಲ್ಲಿಗೆ ಕಳ್ಸೋದು, ಮತ್ತೆ ಎಲ್ಲಿ ಸಿಗುತ್ತೆ ಅಂತ ಹೇಳೋದು, ಇಂಥ ಕಡೆ ಸಿಗುತ್ತೆ ನೀನು ತಗೋ ಅಂತ. ಸೊ ಅಲ್ಲಿ ಅವನು ಸ್ಟಾರ್ಟ್ ಮಾಡ್ಬಿಡ್ತಾನೆ. ಅದು ಅಲ್ಲಿಂದ ಅಡಿಕ್ಟ್ ಆದರೆ ಮತ್ತೆ ವಾಪಸ್ ಬರಲ್ಲ.
ಮಗ, ನಾನು ನೀನು ಅಡ್ಜಸ್ಟ್ ಮಾಡ್ಕೊಂಡು ಗಾಡೀಲಿ ಹೊಟ್ಟೋಗೋಣ ಮೂರು ಜನ, ಇಲ್ಲಿ ಯಾರು ಇನ್ಸ್ಪೆಕ್ಟ್ರ್ ಯಾರು ಇರಲ್ಲ, ಅಲ್ಲಿ ಇನ್ಸ್ಪೆಕ್ಟ್ರ್ ಇದ್ದರು ಅಡ್ಡ ರೋಡಲ್ಲಿ ಹೊಟ್ಟೋಗೋಣ ಅಂದ್ಕೊಂಡು ತ್ರಿಬಲ್ ರೈಡಿಂಗ್ ಹೋಗಬೇಡಿ. ಯಾವುದೇ ವಾಹನ ಆಗಿರ್ಬೋದು, ಓಡಿಸ್ಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ಓಡಿಸಿ. ಕಾರಲ್ಲಿ ಹೋಗ್ತಿದ್ರೆ ಸೀಟ್ ಬೆಲ್ಟ್ ಹಾಕಿ. ಸೀಟ್ ಬೆಲ್ಟಿನ ಪ್ರಯೋಜನಗಳು ನಿಮಗೆ ಗೊತ್ತು. ಆಕ್ಸಿಡೆಂಟ್ ಆದಾಗ ಏರ್ ಬ್ಯಾಗ್ ಓಪನ್ ಆಗುತ್ತೆ, ಜೀವಗಳು ಉಳಿಯುತ್ತೆ. ಕೆಲವೊಂದು ಆಕ್ಸಿಡೆಂಟ್ ವಿಡಿಯೋಗಳು ನೀವು ನೋಡಿರ್ತೀರ, ಸೀಟ್ ಬೆಲ್ಟಿಂದ ಎಷ್ಟು ಜೀವ ಉಳಿದಿರುತ್ತೆ ಅಂತ. ನಿಮ್ಮ ತಂದೆ ತಾಯಿಗಳು ಕಷ್ಟಪಟ್ಟು ನಿಮ್ಮನ್ನ ಇಲ್ಲಿಗೆ ಓದ್ಸೋಕೆ ಕಳಿಸಿರ್ತಾರೆ, ಮುಂದೆ ನನ್ನ ಮಗ ದೊಡ್ಡವನಾಗಿ ಏನೇನೋ ಒಂದು ಸಾಧನೆ ಮಾಡ್ತಾನೆ, ನಮ್ಮನ್ನು ಸಾಕ್ತಾನೆ ಅಂತ. ಅವರ ಆಸೆ ಕನಸುಗಳನ್ನ ಉಳಿಸ್ಕೊಳ್ಳಿ. ಮತ್ತು ಗುಂಪು ಗುಂಪಾಗಿ ರೇಸ್ ಮಾಡಿಕೊಂಡು ಹೋಗಬೇಡಿ.
ಈ ಸಂದರ್ಭದಲ್ಲಿ ಭಾರತೀನಗರ ಠಾಣೆಯ ಸಿಪಿಐ ಆನಂದ್ ಮತ್ತು ಸಂಚಾರಿ ನಿಯಂತ್ರಕರಾದ ಪಿಎಸ್ಐ ಬಸವರಾಜು, ಸ್ವಾತಿ ವಾಣಿ ಅವರನ್ನ ಭಾರತಿ ಕಾಲೇಜಿನ ಪಾಲಿಟೆಕ್ನಿಕ್ನ ಪ್ರಾಂಶುಪಾಲರಾದ ಜಿಕೆ ಕೃಷ್ಣ ಅವರು ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಜಿಕೆ ಕೃಷ್ಣ, ಪಾಲಿಟೆಕ್ನಿಕ್ನ ಉಪನ್ಯಾಸಕರುಗಳು ಮತ್ತು ಭಾರತೀನಗರದ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಆನಂದ್ ಮತ್ತು ಸಂಚಾರಿ ನಿಯಂತ್ರಕರಾದ ಇನ್ಸ್ಪೆಕ್ಟರ್ ಬಸವರಾಜು ಮತ್ತು ಸ್ವಾತಿ ವಾಣಿ ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು.
ಮಳವಳ್ಳಿ ರೋಟರಿ ಸಂಸ್ಥೆ ಸ್ಥಾಪನೆಗೊಂಡು 50ನೇ ವರ್ಷದ ವಸಂತಕ್ಕೆ ಕಾಲಿಡ್ತಾ ಇರುವಂತಹ ಪ್ರಯುಕ್ತ ಸುವರ್ಣ ಸಂಭ್ರಮದಡಿಯಲ್ಲಿ ಸಂಸ್ಥೆ ವತಿಯಿಂದ ಹಲವು ಜನಪರ ಕಾರ್ಯಕ್ರಮಗಳ ಆಯೋಜನೆಗೆ ಚಿಂತನೆಯನ್ನ ನಡೆಸಲಾಗಿದೆ ಅಂತ ರೋಟರಿ ಸಂಸ್ಥೆ ಅಧ್ಯಕ್ಷ ಎಂಜೆ ಸುರೇಶ್ ತಿಳಿಸಿದರು. ಪಟ್ಟಣದ ರೋಟರಿ ಶಾಲೆಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 49 ವರ್ಷಗಳಿಂದ ಹಲವು ಆರೋಗ್ಯ ತಪಾಸಣಾ ಶಿಬಿರ, ವೃತ್ತಿಪರ ತರಬೇತಿ, ಹೃದಯ ಶಸ್ತ್ರಚಿಕಿತ್ಸೆ, ಸರ್ಕಾರಿ ಆಸ್ಪತ್ರೆಗೆ ಡಯಾಲಿಸಿಸ್ ಯಂತ್ರದ ಕೊಡುಗೆ, ಫೇಸ್ ಮೇಕರ್ ಯಂತ್ರದ ಅಳವಡಿಕೆ ಸೇರಿದಂತೆ ಹಲವು ಬಗೆಯ ಜನೋಪಯೋಗಿ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬರಲಾಗಿದೆ. ಜೊತೆಗೆ ತಾಲೂಕಿನ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡುವ ಉದ್ದೇಶದಿಂದ ರೋಟರಿ ಶಾಲೆಯು ಕಳೆದ 40 ವರ್ಷದಿಂದ ಮೌಲ್ಯವರ್ಧಿತ ಶಿಕ್ಷಣವನ್ನು ನೀಡುತ್ತಾ ಬದಲಾಗ್ತಾ ಇದೆ ಎಂದರು. ರೋಟರಿ ಸಂಸ್ಥೆಯ 50 ವರ್ಷವನ್ನ ಪೂರೈಸಿದಂತಹ ಅಂಗವಾಗಿ ರೋಟರಿ ಕಣ್ಣಿನ ಆಸ್ಪತ್ರೆ ನಿರ್ಮಾಣ, ಬಡ ವಿದ್ಯಾರ್ಥಿಗಳಿಗೆ ಉಚಿತ ವಿದ್ಯಾರ್ಥಿ ವೇತನ, ಮಹಿಳೆಯರಿಗೆ ಆರೋಗ್ಯ ತಪಾಸಣಾ ಶಿಬಿರವನ್ನು ನಡೆಸಲಾಗ್ತಾ ಇದೆ. ಮಳವಳ್ಳಿ ತಾಲೂಕಿನ ಹಲವು ಸರ್ಕಾರಿ ಶಾಲೆಗಳ ಆರ್ಥಿಕವಾಗಿ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಉಚಿತ ಶೈಕ್ಷಣಿಕ ಪರಿಕರಗಳನ್ನು ವಿತರಿಸುತ್ತಾ ಬರಲಾಗ್ತಾ ಇದೆ. ಸರ್ಕಾರಿ ಶಾಲೆಗಳು ಹೆಚ್ಚು ಮಕ್ಕಳಿಗೆ ಶೌಚಾಲಯ ಕೊಠಡಿಗಳನ್ನು ಗ್ರಾಮಾಂತರ ಶಾಲೆಗಳಲ್ಲಿ ನಿರ್ಮಿಸಲು ಉದ್ದೇಶಿಸಲಾಗಿದೆ ಎಂದರು. ಒಂದು ಸರ್ಕಾರಿ ಶಾಲೆಗೆ ಊಟ ಮಾಡಲು ಡೈನಿಂಗ್ ಹಾಲ್ ನಿರ್ಮಾಣಕ್ಕೆ ಒತ್ತು ನೀಡಲಾಗ್ತಾ ಇದೆ. ತಾಲೂಕಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಫಲಿತಾಂಶವನ್ನ ಉತ್ತಮಗೊಳಿಸುವಂತಹ ನಿಟ್ಟಿನಲ್ಲಿ ಶಿಕ್ಷಕರಿಗೆ ಮತ್ತು ತಾಲೂಕಿನ ಎಲ್ಲಾ ವಿದ್ಯಾರ್ಥಿಗಳಿಗೆ ವಿಶೇಷ ಬೋಧನಾ ಕಾರ್ಯಕ್ರಮಗಳನ್ನು ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗ್ತಾ ಇದೆ ಅಂತ ವಿವರಿಸಿದರು. ರೋಟರಿ ಶಾಲೆಯಲ್ಲಿ ಆರ್ಥಿಕವಾಗಿ ಹಿಂದುಳಿದ 10 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ರೋಟರಿ ಸದಸ್ಯರು ದತ್ತು ಸ್ವೀಕರಿಸಿ ಸಂಪೂರ್ಣ ಉಚಿತವಾಗಿ ಶಿಕ್ಷಣ ನೀಡುವ ಬಗ್ಗೆ ಯೋಜನೆಯನ್ನ ರೂಪಿಸಲಾಗಿದೆ. ಗ್ರಾಮಾಂತರ ಪ್ರದೇಶದಿಂದ ಶಾಲೆಗೆ ಬರುವ ವಿದ್ಯಾರ್ಥಿಗಳಿಗೆ ಬೈಸಿಕಲ್ ನೀಡಿಕೆ ಜೊತೆಗೆ ಮಹನೀಯರ ಜಯಂತಿಯನ್ನ ಸರ್ಕಾರಿ ಶಾಲೆಗಳಲ್ಲಿ ಹಮ್ಮಿಕೊಂಡು ವಿದ್ಯಾರ್ಥಿಗಳನ್ನ ಹಿರಿಯರ ರೀತಿ ಜೀವನವನ್ನ ನಡೆಸುವ ಬಗ್ಗೆ ಪ್ರೇರಣೆ ನೀಡಲು ಉದ್ದೇಶಿಸಲಾಗಿದೆ ಅಂತ ತಿಳಿಸಿದರು. ಕಳೆದ 49 ವರ್ಷಗಳಿಂದ ಸೇವೆಗೆ ಸಹಕಾರ ನೀಡಿದ ಸಾರ್ವಜನಿಕರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ಮುಂದಿನ ದಿನಗಳಲ್ಲಿಯೂ ಕೂಡ ಹೀಗೆ ಸಹಕಾರ ಮುಂದುವರಿಯಲಿ ಅಂತ ಕೇಳಿ ಮನವಿ ಮಾಡಿಕೊಳ್ತೇನೆ ಅಂತ ಕೋರಿದ್ರು.
74ರಲ್ಲಿ ನಮ್ಮ ಸಂಸ್ಥೆ ಪ್ರಾರಂಭ ಆಯಿತು. 49 ವರ್ಷ ತುಂಬಿ ಈಗ 50ನೇ ವರ್ಷಕ್ಕೆ, ಅಂದರೆ ಸೆಪ್ಟೆಂಬರ್ಗೆ 50ನೇ ವರ್ಷ, 50ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ. ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಳೆದ 49 ವರ್ಷದಲ್ಲಿ ಹಲವಾರು ಆರೋಗ್ಯ ತಪಾಸಣಾ ಶಿಬಿರಗಳು, ವೃತ್ತಿಪರ ತರಬೇತಿ ಶಿಬಿರಗಳು, ಹೃದಯದ ಬಡವರಿಗೆ ಒಂದು ಹೃದಯದ ಉಚಿತವಾಗಿ ಶಸ್ತ್ರಚಿಕಿತ್ಸೆ, ಸರ್ಕಾರಿ ಆಸ್ಪತ್ರೆಗೆ ಉಚಿತವಾಗಿ ಡಯಾಲಿಸಿಸ್ ಯಂತ್ರವನ್ನು ನಾವು ಕೊಡುಗೆಯಾಗಿ ನೀಡಿದ್ದೇವೆ. ಜೊತೆಗೆ ಹಲವಾರು ತಾಲೂಕಿನ ಹಲವಾರು ರೋಗಿಗಳಿಗೆ ಪೇಸ್ ಮೇಕರ್ ಯಂತ್ರಗಳನ್ನು ಉಚಿತವಾಗಿ ನಾವು ಅಳವಡಿಸ್ಕೊಟ್ಟಿದ್ದೇವೆ. ಮತ್ತು ಇನ್ನೂ ಹಲವಾರು ಬಗೆಯಲ್ಲಿ ಜನೋಪಯೋಗಿ ಕಾರ್ಯಕ್ರಮಗಳನ್ನು ಮಳವಳ್ಳಿ ರೋಟರಿ ಸಂಸ್ಥೆ ನಡೆಸ್ಕೊಂಡು ಬರ್ತಾ ಇದೆ.
ತಾಲೂಕಿನ ವಿದ್ಯಾರ್ಥಿಗಳಿಗೆ ಒಂದು ಉಚಿತ, ಒಂದು ಉತ್ತಮವಾದ ಶಿಕ್ಷಣವನ್ನು ನೀಡುವ ಉದ್ದೇಶದಿಂದ ಪ್ರಾರಂಭಿಸಿರುವ ರೋಟರಿ ಶಾಲೆ ಕಳೆದ 40 ವರ್ಷಗಳಿಂದ ಒಂದು ಮೌಲ್ಯವರ್ಧಿತ ಶಿಕ್ಷಣವನ್ನು ನೀಡ್ತಾ ಬಂದಿದೆ. 50ನೇ ವರ್ಷದ ಈ ಒಂದು ಸುಸಂದರ್ಭದಲ್ಲಿ, ಸುವರ್ಣ ಮಹೋತ್ಸವವನ್ನು ಆಚರಿಸುವ ಸಂದರ್ಭದಲ್ಲಿ ಮಳವಳ್ಳಿಯಲ್ಲಿ ಒಂದು ಕಣ್ಣಿನ ಆಸ್ಪತ್ರೆಯನ್ನು ಮಾಡಬೇಕು ಅನ್ನುವಂಥದ್ದು ಈಗಾಗಲೇ ನಮ್ಮ ಒಂದು ಸಿಗ್ನೇಚರ್ ಪ್ರಾಜೆಕ್ಟ್ ಅಂತ ಈಗಾಗಲೇ ಶಾಲೆ ಇದೆ. ಅದರ ಜೊತೆಗೆ ಒಂದು ಕಣ್ಣಿನ ಒಂದು ಆಸ್ಪತ್ರೆಯನ್ನು ಪ್ರಾರಂಭಿಸಿ ಮಳವಳ್ಳಿ ತಾಲೂಕಿನ ಜನತೆಗೆ ಒಂದು ಉಚಿತವಾದ ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆಯನ್ನು ನಡೆಸುವಂಥ ಕಾರ್ಯಕ್ರಮ ಮಾಡಬೇಕು ಅನ್ನುವಂಥದ್ದು ನಮ್ಮ ಮುಂದಿರುವಂಥ ಒಂದು ಗುರಿ. ಅದರ ಜೊತೆಗೆ ಬಡ ವಿದ್ಯಾರ್ಥಿಗಳಿಗೆ ಉಚಿತವಾದ ವಿದ್ಯಾರ್ಥಿ ವೇತನ, ಮಹಿಳೆಯರ ಆರೋಗ್ಯದ ದೃಷ್ಟಿಯಲ್ಲಿ ಹೆಚ್ಚಿನ ಒತ್ತನ್ನು ನೀಡ್ತಾ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಮತ್ತು ಮತ್ತಿತರ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ನಾವು ಉದ್ದೇಶಿಸಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ರೋಟರಿ ಶಾಲೆಯ ಸದಸ್ಯರು ಹಾಗೂ ಪದಾಧಿಕಾರಿಗಳು ಹಾಜರಿದ್ದರು. ಆರ್ಥಿಕವಾಗಿ ದುರ್ಬಲರಾದ ಬಡವರಿಗೆ ಮನೆ ಹಂಚಲು ಒತ್ತಾಯಿಸಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿರುವ ನಿವೇಶನ ಹಂಚಿಕೆ ಅವ್ಯವಹಾರದ ನ್ಯಾಯಾಂಗ ತನಿಖೆಗೆ ಒತ್ತಾಯಿಸಿ ಸಿಪಿಐಎಂನಿಂದ ಪ್ರತಿಭಟನೆ ನಡೆಸಲಾಯಿತು. ಈ ಹಗರಣದ ಸಮಗ್ರ ತನಿಖೆಯನ್ನ ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು ಅಂತ ಆರ್ಥಿಕವಾಗಿ ಹಿಂದುಳಿದವರಿಗೆ, ಬಡವರಿಗೆ, ಸೂರಿಲ್ಲದವರಿಗೆ ರಿಯಾಯಿತಿ ದರದಲ್ಲಿ ನಿವೇಶನ ನೀಡಬೇಕಾದ ನಗರ ಅಭಿವೃದ್ಧಿ ಪ್ರಾಧಿಕಾರವು ರಿಯಲ್ ಎಸ್ಟೇಟ್ ಕೋರರಿಗೆ, ದಲ್ಲಾಳಿಗಳಿಗೆ ಪೂರಕವಾಗಿ ಕೆಲಸ ಮಾಡ್ತಾ ಇರುವುದನ್ನು ಖಂಡಿಸುತ್ತೆ. ಅಲ್ಲದೆ ಇದು ಅಕ್ರಮಗಳನ್ನು ಸಕ್ರಮ ಮಾಡುವ ಪ್ರಾಧಿಕಾರವಾಗಿದೆ ಎಂದರು. ಪರಿಹಾರದ ನಿವೇಶನ ನೀಡುವಲ್ಲಿ 50-50 ಅನುಪಾತದಲ್ಲಿ ನಿವೇಶನ ಹಂಚಿಕೆ ನಡೆದಿರುವ ಹಗರಣವೂ ಸೇರಿದಂತೆ ಈ ಹಿಂದೆ ನಡೆದಿರುವ ಎಲ್ಲಾ ಅಕ್ರಮಗಳನ್ನು ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು. ಅಕ್ರಮವಾಗಿ ಹಂಚಿರುವ ನಿವೇಶನಗಳನ್ನು ವಾಪಸ್ ಪಡೆದು ಬಡವರಿಗೆ ಹಂಚಬೇಕು. ಹಲವಾರು ವರ್ಷಗಳಿಂದ ಮುಡಾದಲ್ಲಿ ಇರುವ ಅಧಿಕಾರಿ ಸಿಬ್ಬಂದಿಗಳನ್ನು ವರ್ಗಾವಣೆ ಮಾಡಿ ಅವರ ಮೇಲಿರುವ ಅಕ್ರಮಗಳನ್ನು ತೀವ್ರ ತನಿಖೆಗೆ ಒಳಪಡಿಸಬೇಕು ಅಂತ ಸಿಪಿಐಎಂ ಒತ್ತಾಯಿಸಿದರು.
ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್, ಸಿಪಿಐಎಂ ಜಿಂದಾಬಾದ್, ಸಿಪಿಐಎಂ ಜಿಂದಾಬಾದ್. ಸಿಪಿಐಎಂನ ಜನಪರ ಹೋರಾಟಕ್ಕೆ ಜಯವಾಗಲಿ, ಸಿಪಿಐಎಂನ ಜನಪರ ಹೋರಾಟಕ್ಕೆ ಜಯವಾಗಲಿ. ಬಡವರಿಗೆ ಮನೆ ನಿವೇಶನ ನೀಡದ ಮೂಡಾಗೆ ಧಿಕ್ಕಾರ, ಬಡವರಿಗೆ ಮನೆ ನಿವೇಶನ ನೀಡದ ಮೂಡಾಗೆ ಧಿಕ್ಕಾರ, ದಲ್ಲಾಳಿಗಳಿಗೆ ಲೈಸೆನ್ಸ್ ನೀಡುವ ಏಜೆಂಟ್ ಆಗಿರುವ ಮೂಡಾಗೆ ಧಿಕ್ಕಾರ, ರಿಯಲ್ ಎಸ್ಟೇಟ್ ದಲ್ಲಾಳಿಗಳಿಗೆ ಲೈಸೆನ್ಸ್ ನೀಡುವ ಏಜೆಂಟ್ ಆಗಿರುವ ಮೂಡಾಗೆ ಧಿಕ್ಕಾರ.
ರಾಜ್ಯದಲ್ಲಿ ಕನ್ನಡಿಗರಿಗೆ ಕಡ್ಡಾಯವಾಗಿ ಉದ್ಯೋಗ ನೀಡುವ ಕಾಯ್ದೆಯನ್ನು ರೂಪಿಸಿ ಜಾರಿಗೊಳಿಸುವಂತೆ ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಮೈಸೂರಿನ ಸಿದ್ದಾರ್ಥನಗರದಲ್ಲಿರುವ ನೂತನ ಜಿಲ್ಲಾಧಿಕಾರಿ ಕಚೇರಿ ಬಳಿ ಸೋಮವಾರ ಪ್ರತಿಭಟನೆ ನಡೆಸಿದ ಕರವೇ ಕಾರ್ಯಕರ್ತರು, ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮರು, ಆದರೆ ಕನ್ನಡಿಗರಿಗೆ ದೊರಕಬೇಕಾದ ಅವಕಾಶಗಳು ಅನ್ಯ ಭಾಷಿಕರ ಪಾಲಾಗುತ್ತಿವೆ. ದೇಶದ ವಿವಿಧೆಡೆಯಿಂದ ರಾಜ್ಯಕ್ಕೆ ಭಾರಿ ಪ್ರಮಾಣದಲ್ಲಿ ವಲಸಿಗರು ಬಂದು ನೆಲೆಸಿದ್ದಾರೆ. ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಮಂಗಳೂರಿನಂತಹ ಮಹಾನಗರದಲ್ಲಿ ವಲಸೆ ಪ್ರಮಾಣ ಮಿತಿಮೀರಿದೆ.
ಇದರಿಂದ ರಾಜ್ಯದಲ್ಲಿ ಕನ್ನಡಿಗರಿಗೆ ಉದ್ಯೋಗ ದೊರೆತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಕನ್ನಡಿಗರಿಗೆ ನ್ಯಾಯವನ್ನೊದಗಿಸಲು ಕಾನೂನು ರೂಪಿಸಿ ಕಟ್ಟುನಿಟ್ಟಾಗಿ ಜಾರಿಗೊಳಿಸಬೇಕು ಅಂತ ಒತ್ತಾಯಿಸಿದರು. ಕನ್ನಡ ನೆಲದಲ್ಲಿ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಆದ್ಯತೆ ದೊರಕಬೇಕು ಅಂತ ಹಲವು ದಶಕಗಳಿಂದ ಹೋರಾಟ ಮಾಡಲಾಗ್ತಾ ಇದೆ. ಆದರೆ ಸಂಬಂಧ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೊಳಿಸಬೇಕು ಅಂತ ಆಗ್ರಹಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ. ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ. ಕರ್ನಾಟಕದ ಉದ್ಯೋಗ, ಕರ್ನಾಟಕದ ಉದ್ಯೋಗ ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ.
ದಿನ ನಾವು ಇಡೀ ಕೇಂದ್ರ ಸಮಿತಿ ಆದೇಶದ ಮೇರೆಗೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಇವತ್ತು ದಿನ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಪ್ರತಿಭಟನೆಗೆ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಮುಖ್ಯಮಂತ್ರಿಗಳನ್ನ ಭೇಟಿಯನ್ನು ಮಾಡ್ತಾರೆ. ಅವರು ಹೇಳಿದ ನಂತರ ಯಾವ ರೀತಿ ಮುಂದಿನ ದಿನಗಳಲ್ಲಿ ಹೋರಾಟ ರೂಪುರೇಷೆಯನ್ನು ಸಿದ್ಧಪಡಿಸಬೇಕು, ಆ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತೀವಿ.
ಶರಣರ ವಚನ ಮತ್ತು ಬದುಕು ಸರ್ವಕಾಲಕ್ಕೂ ಆದರ್ಶವಾಗಿದ್ದು, ಬಸವಣ್ಣನವರ ಚಿಂತನೆ ಮತ್ತು ಶರಣತತ್ವವನ್ನ ಮುಂದಿನ ಪೀಳಿಗೆಗೆ ಪರಿಚಯಿಸಲು ಶರಣರ ಸಂಘಟನೆ ವೇದಿಕೆ ಶ್ರಮಿಸುತ್ತಿದೆ ಅಂತ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಕಾಡುಕೊತ್ತನಹಳ್ಳಿ ನಂದೀಶ್ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಕಂತರ ಮಠದ ಆವರಣದಲ್ಲಿ ನಡೆದಂತಹ ಪದಾಧಿಕಾರಿಗಳ ಆಯ್ಕೆ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅವರು, ಜಗತ್ತಿನ ಎಲ್ಲಾ ವಯಸ್ಕರ ಭೌತಿಕ ಆಧ್ಯಾತ್ಮಿಕ ಜೀವನದ ವೃತ್ತಿ ರೂಪಿಸುವ ಅತ್ಯಮೂಲ ಸಂದೇಶ ಹೊಂದಿರುವ ಶರಣರ ಸಾಹಿತ್ಯ ವಿಶ್ವ ಸಾಹಿತ್ಯವಾಗಿದೆ ಎಂದರು. ಶಿಕ್ಷಕರು, ವೈದ್ಯರು ಸೇರಿದಂತೆ ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಾಧಕರನ್ನ ಗುರುತಿಸಿ ಅಭಿನಂದಿಸುವ ಕಾರ್ಯ ಮಾಡಲಾಗ್ತಾ ಇದೆ. ಹೊಸ ಸಮಾಜವನ್ನ ನಿರ್ಮಾಣ ಮಾಡಿ ಪ್ರತಿಯೊಬ್ಬರೂ ನೆಮ್ಮದಿ ಜೀವನ ಸಾಗಿಸಬೇಕೆಂಬುದು ವೇದಿಕೆಯ ಆಶಯವಾಗಿದ್ದು, ಅದರಂತೆ ಎಲ್ಲಾ ತಾಲೂಕು ಘಟಕಗಳಲ್ಲಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಸಂಘಟನೆಯನ್ನ ಬಲಿಷ್ಠಗೊಳಿಸಲಾಗ್ತಾ ಇದೆ ಅಂತ ತಿಳಿಸಿದರು.
ಶರಣತತ್ವ ನಶಿಸಿ ಹೋಗ್ತಿರೋದ್ರಿಂದ ಎಲ್ಲ ಜಾತಿ ಧರ್ಮದಲ್ಲೂ ಕೂಡ ಶರಣ ಸಂತತಿ ಸೃಷ್ಟಿಯಾಗಬೇಕು. ಆ ಹಿಂದಿನ ಪೂರ್ವಜರ ನೆನಪುಗಳು ನಮ್ಮಲ್ಲಿ ಭಾವೈಕ್ಯತೆನ ಮೂಡಿಸ್ಬೇಕು, ಸೌಮ್ಯತೆನ ಮೂಡಿಸ್ಬೇಕು, ಸ್ವಾಸ್ಥ್ಯ ಕಾಪಾಡಬೇಕು. ಆ ದೃಷ್ಟಿಯಿಂದ ಈ ಶರಣ ಸಂಘಟನೆ ವೇದಿಕೆ ಮುಂದಿನ ಪೀಳಿಗೆಗೆ ಅನುಕೂಲವಾಗಲಿ ಅಂತೇಳಿ ಎಲ್ಲ ಜಾತಿ ಧರ್ಮದ ಮುಖಾಂತರ ಈ ಸಂಘಟನೆಯನ್ನ ಹೊರತರಲಾಗ್ತಾ ಇದೆ. ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಈ ಶರಣ ಸಂಘಟನೆ ಒಳ್ಳೆ ಉದ್ದೇಶದಿಂದ ಕಾರ್ಯಕ್ರಮ ಯಶಸ್ವಿಗೊಳಿಸುತ್ತೆ ಅಂತೇಳಿ.
ಶರಣರ ಸಂಘಟನೆ ವೇದಿಕೆ ಗೌರವ ಸಲಹೆಗಾರ ಬಬ್ರುವಾಹನ ಮಾತನಾಡಿ, ಶರಣರ ತತ್ವ ನಶಿಸಿ ಹೋಗ್ತಾ ಇರೋದ್ರಿಂದ ಎಲ್ಲಾ ಜಾತಿ ಧರ್ಮದವರಲ್ಲಿಯೂ ಶರಣರ ಸಂತತಿ ಸೃಷ್ಟಿಯಾಗಬೇಕು. ಹಿಂದಿನ ಪೂರ್ವಜರ ನೆನಪುಗಳು ನಮ್ಮಲ್ಲಿ ಭಾವೈಕ್ಯತೆ ಮೂಡಿಸಬೇಕು, ಸೌಮ್ಯತೆ ಮೂಡಿಸಬೇಕು, ಸ್ವಾಸ್ಥ್ಯ ಸಮಾಜವನ್ನು ಕಾಪಾಡಬೇಕೆನ್ನುವಂತ ಹಿನ್ನೆಲೆಯಲ್ಲಿ ಶರಣ ಸಂಘಟನೆ ಮುಂದಿನ ಪೀಳಿಗೆಗೆ ಅನುಕೂಲವಾಗಲಿ ಅನ್ನೋ ಆಶಯದೊಂದಿಗೆ ಎಲ್ಲಾ ಜಾತಿ ಧರ್ಮದ ಜನರು ಸೇರಿ ಸಂಘಟನೆಯನ್ನ ಸ್ಥಾಪಿಸಲಾಗ್ತಾ ಇದೆ ಎಂದರು. ಶರಣರ ಸಂಘಟನೆ ವೇದಿಕೆ ಮುಖ್ಯ ಪ್ರವರ್ತಕರಾಗಿ ಬಬ್ರುವಾಹನ, ಗೌರವ ಅಧ್ಯಕ್ಷರಾಗಿ ಆರ್ಪಿ ಹಳ್ಳಿ ರಮೇಶ್, ತಾಲೂಕು ಅಧ್ಯಕ್ಷರಾಗಿ ಸುಬ್ರಹ್ಮಣ್ಯ ಸ್ವಾಮಿ, ಉಪಾಧ್ಯಕ್ಷರಾಗಿ ಕನ್ನಳ್ಳಿ ಬಸವರಾಜು, ಪ್ರಧಾನ ಕಾರ್ಯದರ್ಶಿಯಾಗಿ ಸುರೇಶ್, ಸಂಘಟನಾ ಕಾರ್ಯದರ್ಶಿಯಾಗಿ ಹೆಬ್ಬಣಿ ಮಹೇಶ್, ಯುವ ಘಟಕದ ಅಧ್ಯಕ್ಷರಾಗಿ ಸಂಶೆಟ್ಟಿಪುರ ಬಸವರಾಜು, ಗೌರವ ಸಲಹೆಗಾರರಾಗಿ ನಾಗಪ್ರಸಾದ್, ಕಿರುಗಾವಲು ಹೋಬಳಿ ಅಧ್ಯಕ್ಷರಾಗಿ ಹಂಗ್ರಪುರ ಮಹೇಶ್, ಕಸಬಾ ಹೋಬಳಿ ಅಧ್ಯಕ್ಷರಾಗಿ ಗೌಡಗೆರೆ ಪ್ರಮೋದ್, ಬಿಜಿಪುರ ಹೋಬಳಿ ಅಧ್ಯಕ್ಷರಾಗಿ ಬಿಳಿಜಗಳಿ ಮೋಳೆ ನಂಜುಂಡಸ್ವಾಮಿ ಅವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಬಿಜಿಪುರ ಶಿವು, ಹಾಡ್ಲಿ ಚಂದ್ರು, ಮಳವಳ್ಳಿ ಜಗದೀಶ್, ಸಿದ್ದಲಿಂಗಸ್ವಾಮಿ, ರಾಜಣ್ಣ ಅವರು ನಿರ್ದೇಶಕರಾಗಿ ಆಯ್ಕೆಯಾದರು. ಇದೇ ಸಂದರ್ಭದಲ್ಲಿ ಶರಣರ ಸಂಘಟನೆ ವೇದಿಕೆ ಉಪಾಧ್ಯಕ್ಷ ಮೆಣಸಿಗೆರೆ ಶಿವಲಿಂಗಪ್ಪ ಸೇರಿದಂತೆ ಇತರರು ಹಾಜರಿದ್ದರು.